ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ, ಭಾನುವಾರದ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತು ನಿನ್ನೆ ದಿವಸ ಏನು shopping ಹೋಗಿದ್ದೆ ಅಲ್ಲ, ಸೊ ಅದನ್ನೆಲ್ಲನೂ ಶೇರ್ ಮಾಡ್ಕೊಳ್ತಾ ಇದ್ದೇನೆ ನಿಮ್ಮ ಜೊತೆ.
ಅದಕ್ಕಿಂತ ಮುಂಚೆ ವೈಷ್ಣವಿ ಪಾಟೀಲ್ ಅನ್ನೋರು ನನಗೆ
ಕಮೆಂಟನ್ನು ಮಾಡಿದ್ದಾರೆ. ಒಂದು 2-3 ಕಮೆಂಟ್ಸ್ ಅದಾವೆ, ನಾನು ಸ್ಕ್ರೀನ್ ಮೇಲೆ ಕೂಡ ಕೊಡಾಕತ್ತೀನಿ, ನೀವು ಅಬ್ಸರ್ವ್ ಮಾಡಿ ಓದ್ರಿ. ನನಗೊಂದ್ಸರಿ ನಗು ಬಂತು ಅವ್ರ ಕಮೆಂಟ್ಸ್ ಓದಿ, ಒಂದ್ಸರಿ ಬೇಜಾರು ಕೂಡ ಆಯಿತು. ಯಾಕಂದರೆ ನನ್ನ ಒಂದು ಪರಿಸ್ಥಿತಿ ಯಾರಿಗೆ ಬರೋದನ್ನು ಬೇಡ ಅಂತ ನಾನು ಹೇಳ್ತೀನಿ. ಅವರು ರೆಗ್ಯುಲರಾಗಿ ನೋಡೋಂಗಿಲ್ಲ ಅನ್ಸುತ್ತೆ ನನ್ನ ವಿಡಿಯೋಸ್ನ, ಯಾವಾಗಾದರೂ ಒಂದ್ಸರಿ ನೋಡ್ತಾರೆ ಅನ್ಸುತ್ತೆ, ಅದಕ್ಕಾಗಿ ಹಂಗೆ ಕಮೆಂಟ್ ಮಾಡ್ಯಾರ ಅಂದ್ಕೊಳ್ತೀನಿ ನಾನು. ಏನೇನೋ ಕಮೆಂಟ್ ಮಾಡಿಬಿಟ್ಟಾರೆ, ಪರವಾಗಿಲ್ಲ, ಅವರ ಒಂದು ವಿಚಾರ ಶಕ್ತಿ ಮತ್ತು ನನ್ನ ವಿಡಿಯೋ ನೋಡಿ ಅವ್ರಿಗೆ ಏನು ಅನ್ನಿಸ್ತು ಅದನ್ನು ಮಾಡ್ಯಾರ ಅಂದ್ಕೊಳ್ತೀನಿ. ಆದರೆ ಹೇಳಿದಾರೆ ಅವರು, ಇಲ್ಲ ತಿರ್ಗಾಕ ದುಡ್ಡು ಎಲ್ಲಿಂದ ಬರ್ತೈತಿ, ಮತ್ತೇನೇನೋ shopping ಎಲ್ಲಿಂದ ದುಡ್ಡು ಎಲ್ಲಿಂದ ಬರ್ತೈತಂತ. ಸೊ ಸ್ನೇಹಿತರೆ, ಪ್ರತಿಯೊಂದು ವಿಡಿಯೋನ ನೀವು ನೋಡ್ತೀರಿ, ಪ್ರತಿಯೊಂದು ವಿಡಿಯೋದೊಳಗೂ ನಾನು ಡೀಟೇಲಾಗಿ ಹೇಳಿಬಿಟ್ಟಿರ್ತೀನಿ. ಇವನ್ ಒಂದು ಯಾರು ಕೆಲಸ ಮಾಡಿದ್ರು ಇದನ್ನು ಅವರ ಕೆಲಸ ಮಾಡ್ಯಾರ ಅಂತಲೇ ಹೇಳಿರ್ತೀನಿ ನಾನು. ಮತ್ತು ಇದಕ್ಕೆ ಯಾರು ದುಡ್ಡು ಕೊಟ್ಟಾರ ಇದ್ರೂ ಅದನ್ನು ಯಾರು ದುಡ್ಡು ಕೊಟ್ಟಾರ, ಅದನ್ನು ಯಾರು ಕೊಡ್ಸ್ಯಾರ ಅಂತಲೂ ಹೇಳಿಬಿಟ್ಟಿರ್ತೀನಿ. ಸೊ ಪ್ರತಿಯೊಂದೂ ವಿಡಿಯೋನು ನಾನು ಅದೇ ರೀತಿ ಮಾಡಿರ್ತೀನಿ. ಸ್ಯಾಟರ್ಡೆ ಬ್ಲಾಗ್ ಒಳಗೆ ನಾನೇನು shopping ಮಾಡಿದೆ, ನನ್ನ ಮಕ್ಳು ಕರ್ಕೊಂಡು ಏನು ಮಾಡಿದೆ, ಅದು ಮಾತ್ರ ನನ್ನ ದುಡ್ಡು. ನೋಡಿದ್ರಿ ನೀವು, ಏನು ಭಾಳ shopping ಏನಿಲ್ಲ, ಅದೇ ಏನು ತಂದೇನೆ ಅನ್ನೋದು ಈಗ ತೋರಿಸ್ತಾ ಇದ್ದೀನಿ ನಾನು, ಏನು shopping ಮಾಡೇನಂತ. ಸೊ ನನ್ನ ಬಜೆಟ್ ಏನೈತಿ ಅದು ನನ್ನ shopping. ಅದು ಬಿಟ್ಟು ನಾನು ಈಗ ಟ್ರೆಂಡ್ಸಿಗೆ ಹೋಗಿರ್ಬೋದು, ನನ್ನ ಸಿಸ್ಟರ್ ಕರ್ಕೊಂಡು ಹೋಗಿರ್ಬೋದು, ಅದೆಲ್ಲ ನನ್ನ ದುಡ್ಡಲ್ಲ, ನಾನು ಹೇಳ್ಬಿಟ್ಟೀನಿ ಆಲ್ರೆಡಿ, ನಾ ಹೇಳ್ಬಿಟ್ಟೀನಿ. ಮತ್ತು ಟ್ರಿಪ್ಪಿಗೆ ಹೋಗಿದ್ದು ಕೂಡ ಕಮೆಂಟ್ಸಲ್ಲಿ ಬಂದೈತಿ. ಟ್ರಿಪ್ಪಿಗೆ ಹೋಗಿದ್ದು ನಿಮ್ಗೆ ಅದನ್ನು ಹೇಳಿದ್ದೀನಿ, ಕಾವೇರಿ ಇಷ್ಟಪಟ್ಟು ಹೋಗೋಣಂದ್ಲು ಬಂದೀವಿ ಅಂತೇಳಿ. ಅಲ್ಲಿನೂ ನನ್ನ ಏನು ಅಮೌಂಟು ಶೇರ್ ಆಗಿಲ್ಲ, ಕಾಕಾ ಬಂದಿದ್ರು, ಎಲ್ಲನೂ ಕಾಕಾ ನೋಡಿಕೊಂಡ್ರು. ಸೊ ಈ ರೀತಿ ಇರುವಾಗ ನಾ ಮಾಡಿದ್ದನ್ನು ನಾ ಮಾಡೇನಂತಲೇ ಹೇಳಿರ್ತೀನಿ. ಒಟ್ಟು ಈ ಥರ ಅಂದ್ರೆ ನಂದು ಓಪನ್ ಬುಕ್ ಅಂತಲೇ ಹೇಳ್ತೀನಿ. ನನ್ನ ಲೈಫು ನನ್ನ ಎಲ್ಲ ಸ್ನೇಹಿತರಿಗೆ ಏನು ಗೊತ್ತೈತಿ, ನಾನು ಇರೋದನ್ನು ಹಾಗೇನ, ರಿಯಲ್ ಆಗಿ ನನ್ನ ಲೈಫ್ ಇರೋದನ್ನು ಹಾಗೆ, ನನ್ನ ಪರಿಸ್ಥಿತಿ ಇರೋದನ್ನು ಹಾಗೆ, ನನ್ನ ಜೀವನ ಇರೋದನ್ನು ಹಾಗೇನ. ಅದನ್ನು ಪದೇ ಪದೇ ಹೇಳ್ಕೊಳ್ಬೇಕಂತ ಏನಿಲ್ಲ. ಆದರೆ ಅದೇ ಹೇಳಿದ್ನಲ್ಲ, ಇವ್ರು ಯಾವಾಗಾದ್ರು ಒಂದು ಸರಿ ನೋಡ್ತಾರೆ ಅಂದ್ಕೊಳ್ತೀನಿ ವಿಡಿಯೋನ. ಆದರೆ ವರ್ಡಿಂಗ್ಸ್ ಏನಿದಾವಲ್ಲ ನೋಡಿರಿ, ಯಾವ ಥರ ಅವ್ರು ಕಮೆಂಟ್ ಮಾಡಿದಾರೆ ಅಂಥೇಳಿ ಬೇಜಾರಾಗ್ತೈತಿ, ಹರ್ಟ್ ಆಗ್ತೈತಿ, ಯಾರಿಗಾದ್ರೂ ಆಯ್ತು ಹರ್ಟ್ ಆಗ್ತೈತಿ. ನನಗೆ ಅಷ್ಟೆಲ್ಲ ಶಕ್ತಿ ಇದ್ದರೆ ನಾನು ಇರುವಂಥದ್ದು ಅಲ್ಲ ನಾನು. ಮತ್ತು ಇಲ್ಲಿ ನಾನಾಗಲೇ ಬಂದು ನನ್ನ ತಂಗಿ ಮನೆ ಒಳಗೆ ಉಳ್ಕೊಂಡಿಲ್ಲ, ನನ್ನ ತಂಗಿನ ನಾನು ಕರ್ಕೊಂಡು ಬಂದಿದ್ಲು, ಮಕ್ಕಳು ಸಣ್ಣ ಇದ್ವು, ಮತ್ತು ನನ್ನ ಬಿಟ್ಟು ಅವ್ರು ಇರ್ತಿದ್ದಿಲ್ಲ. ಇರಲಿ ಬಾ, ಅವ್ರು ನಿನ್ನ ಬಿಟ್ಟು ಇರಂಗಿಲ್ಲ, ಒಂದೇ ಕಡೆ ಇರೋಣಂತ, ಇನ್ನು ಸ್ವಲ್ಪ ದಿವಸ ನಿನ್ನ ಮನೆ ಆಗೋ ಮಟ್ಟ ಇರಿ ಅಂತಿ ಬಾ, ಸ್ವಲ್ಪ ದೊಡ್ಡವ್ರು ಆಗೋ ಮಟ್ಟ, ಈ ಥರನೇ ಹೇಳಿ ನಮ್ಮ ತಂಗಿ ನನ್ನ ಭಾಳ ರಿಕ್ವೆಸ್ಟ್ ಮಾಡಿದಾಗ, ನಮ್ಮ ಮಾಮಾರು ರಿಕ್ವೆಸ್ಟ್ ಮಾಡ್ಕೊಂಡಾಗ, ನನ್ನ ತಂದೆ ತಾಯಿ ಹೇಳಿದಾಗ ನಾನು ಈ ಮನೆಗೆ ಬಂದೇನಿ. ಅಲ್ಲಿವರೆಗೂ ನಾ ಬಾಡಿಗೆ ಮನೆ ಮಾಡ್ಕೊಂಡನೇ ಇದ್ದೆ, ಅದೆಲ್ಲರಿಗೂ ಗೊತ್ತೈತಿ. ಯಾರು ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದೀರಿ ಅವ್ರಿಗೆಲ್ಲರಿಗೂ ಗೊತ್ತೈತಿ.
ಸುಮ್ಮನೆ ಯಾವಾಗಾರ ಒಂದು ವಿಡಿಯೋ ನೋಡಿ ಅದು ಮಾತಾಡಿದ್ರೆ ನಿಜವಾಗ್ಲೂ ಹರ್ಟ್ ಆಗ್ತೈತಿ. ಯಾಕಂದ್ರೆ ನಾನು ಆ ಥರ ಇಲ್ಲ, ಅದಕ್ಕೆ ಹರ್ಟ್ ಆಗ್ತೈತಿ. ಮತ್ತು ನಾನು ಎಲ್ಲಿದ್ರೂ ಕೂಡ ನನ್ನ ಸ್ವಾಭಿಮಾನನ ನಾನು ಬಿಟ್ಟಿಲ್ಲ. ನಂದು ಏನೈತಲ್ಲ ನಾನು ಖರ್ಚು ಕೊಟ್ಕೊಂಡೇ ಇರೋದು. ಆಮೇಲೆ ನಾನು ಮನೆಗೆ ದೊಡ್ಡ ಮಗಳು, ಜಾಬ್ ಮಾಡಾಕತ್ತಾಗಿಂದನೂ ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡೋವರೆಗೇನು ನಾನು ನೀವು ಹೇಳ್ದಾಗೇ ಇದ್ದೆ. ಎಲ್ಲನೂ shopping ಮಾಡೇನಿ, ಟೂರ್ ಅಡ್ಡಾಡೇನಿ, ಎಲ್ಲರಿಗೂ ಕೊಡ್ಸೇನಿ, ತಿನ್ಸೇನಿ, ಉಣ್ಸೇನಿ, ಎಲ್ಲನೂ ನನ್ನ ದುಡ್ಡಿಂದನ ಮಾಡ್ಕೊಂಡನ ಬಂದೇನಿ. ಅದ್ರ ಜೊತೆಗೆ ನನ್ನದೇ ಆದ ಜವಾಬ್ದಾರಿಗಳು ಸಾಕಷ್ಟಿದ್ದವು. ನಾನು ಅದನ್ನೆಲ್ಲನೂ ನಿಭಾಯಿಸ್ಕೊಂಡು ಈ ಒಂದು ಹಂತಕ್ಕೆ ಬಂದು ನಿಂತೇನಿ. ಅದು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕಿನ್ನ ಬಿಫೋರಲ್ಲೇ. ಬಟ್ ಕೊರೋನಾ ಬಂದಾದ ನಂತರ, ಜಾಬ್ ಬಿಟ್ಟಾದ ನಂತರ ನಾನು ಒಬ್ಬಕ್ಕೆ ಇರೋದು ನಿಮಗೂ ಗೊತ್ತಿದ್ದದನೇ ಐತಿ. ಸೊ ಈ ಒಂದು ಸಂದರ್ಭದೊಳಗೆ ನಾನು ತಮ್ಮರ ಮದ್ವೆ ಮಾಡಿ ನನ್ನ ಒಂದು ಜೀವನಾನ ಬಾಡಿಗೆ ಮನೆಗೆ ಶಿಫ್ಟ್ ಮಾಡ್ಕೊಂಡಿದ್ದೆ, ಅದು ಗೊತ್ತೈತೆ ನಿಮ್ಗೆ. ಅಲ್ಲಿಂದ ನಾನು ನನ್ನ ಮಕ್ಕಳು ನನ್ನ ಜೊತೆನೇ ಇದ್ದರು. ಬಟ್ ತಂಗಿ ಇಲ್ಲ, ಮಕ್ಕಳು ಮನೆಗೆ ಬರ್ತಾಯಿಲ್ಲ, ನೀನು ಬಂದುಬಿಡು ಅಂಥೇಳಿ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಾಗ ನಾನು ಕೂಡ ಬರಬೇಕಾಯಿತು. ಯಾಕಂದ್ರೆ ನನ್ನ ಮಕ್ಕಳನ್ನ ಹೇಳ್ತೀನಿ ಕರೇನ, ಆದ್ರೆ ಅವ್ರು ನನ್ನ ಮಕ್ಳಕ್ಕಿಂತನೂ ಹೆಚ್ಚಿನ ಅದಾವು. ಆದ್ರೆ ನನ್ನ ಸ್ವಂತ ಮಕ್ಕಳಲ್ಲ, ಇಬ್ಬರು ಕೂಡ ನನ್ನ ತಂಗಿ ಮಕ್ಕಳೇನೆ. ನನಗೆ ನನ್ನ ಸ್ವಂತ ಮಕ್ಕಳಂತಿಲ್ಲ, ಅವರೇ ನನ್ನ ಪ್ರಪಂಚ. ಅವರಿಗೋಸ್ಕರ ನಾನು ಇಲ್ಲೇ ಬಂದೇನಿ. ನಾನು ಹಾಗೇನ ನನ್ನ ಒಂದು ಸ್ವಾರ್ಥ, ನನಗೆ ನನ್ನ ಲೈಫು ನಂದೇ ನನಗೆ ಆಗಬೇಕನ್ನೋ ಒಂದು ಸ್ವಾರ್ಥ ಭಾವನೆಯಿಂದ ನಾನು ಜೀವನ ಮಾಡಿದ್ದೆ ಅಂತಂದ್ರೆ ನಾನು ಸಾಕಷ್ಟು ಸಾಕಷ್ಟು ಮನೆಗಳನ್ನು ಸಾಕಷ್ಟು ಕಟ್ಕೊಂಡು ಸಾಕಷ್ಟು ಮತ್ತು ಬೇರೆ ಜನರಿಗೆ ನಾನು ಬಾಡಿಗೆ ಇರೋಕ್ಕೂ ಕೊಡ್ತಿದ್ದೆ. ಅಷ್ಟೊಂದು ಕಷ್ಟಪಟ್ಟೆ ನಾನು, ಅಷ್ಟೊಂದು ದುಡ್ದೀನಿ. ಆದ್ರೆ ದೊಡ್ಡ ಮಗಳಾದ ಕಾರಣ ಮನೆಯ ಪರಿಸ್ಥಿತಿಗೆ ನಾ ದುಡ್ದಿದ್ದೆಲ್ಲನೂ ಜವಾಬ್ದಾರಿಗೆ ಹಾಕ್ಕೊಂತ ಬಂದೇನಿ. ತಂಗಿ ಮದುವೆ ಆಗಿರ್ಬೋದು, ತಂದೆ ತಾಯಿಯರ ಮನೆ ಆಗಿರ್ಬೋದು, ತಮ್ಮಂದಿರ ಮದುವೆ ಆಗಿರ್ಬೋದು, ನನ್ನ ಮದುವೆ ಆಗಿರ್ಬೋದು, ಎಲ್ಲವನ್ನು ನಾನು ಭರಿಸ್ಕೊಂತನ ಬಂದೆ. ಹೀಗಾಗಿ ನನಗೆ ಯಾವುದೇ ಸೇವಿಂಗ್ಸ್ ಉಳಿಲಿಲ್ಲ, ಅದಾಗಲಿಲ್ಲ. ಆದ್ರೆ ಸಂತೃಪ್ತಿ ಐತಿ, ನನ್ನ ಜವಾಬ್ದಾರಿಗಳನ್ನು ನಾನು ಪರಿಪೂರ್ಣವಾಗಿ ನಿಭಾಯಿಸೇನಿ ಅಂತೇಳಿ. ಅದು ನಾನು ಹೇಳ್ಕೊಂಡ್ರಲ್ಲ, ನಾಲ್ಕಾರು ಜನ ನನಗೆ ಹೇಳ್ತಾರೆ, ಸಾಕಷ್ಟು ಸಾರ್ಥಕತೆ ಅಂತ ಹೇಳ್ಬೋದು. ಅದನ್ನೆಲ್ಲ ಬಿಟ್ಟು ನಾನು ನಂದ ನನಗಿರಲಿ ಅಂತಂದಿದ್ರೆ ಇಂಥವು ಹತ್ತಾರು ಮನೆಗಳನ್ನು ಕಟ್ಕೊಂಡು ಆರಾಮಾಗಿ ಇರ್ಬೋದಾಗಿತ್ತು ಸ್ನೇಹಿತರೆ ನಾನು. ಆದ್ರೆ ಹಿಂಗೈತೆ ನೋಡ್ರಿ ಲೈಫ್. ಹೌದಾ, ರೊಕ್ಕಕ್ಕೋಸ್ಕರ ಪಾರ್ಟಿಗೋಸ್ಕರ ದುಡ್ಡು ವೇಸ್ಟ್ ಮಾಡಿ ಇನ್ನೊಬ್ಬರ ಮನೆಯೊಳಗೆ ಬಂದಿರೋದು ಅಂದ್ರೆ ಅಷ್ಟು ಸುಲಭ ಅಂತ ಅಂದ್ಕೊಂಡಿರೇನ ನೀವು? ನೀವು ಇದ್ದು ನೋಡ್ರಲ್ಲ, ಗೊತ್ತಾಗ್ತೈತಿ ಒಬ್ಬರ ಮನೆಯೊಳಗೆ ಇರೋದಂದ್ರೆ ಹೆಂಗೆ ಇರ್ತೈತೆ ಅಂಥೇಳಿ. ಪ್ರೀತಿ ಸಿಗ್ಬೋದು, ವಾತ್ಸಲ್ಯ ಸಿಗ್ಬೋದು, ಎಲ್ಲನೂ ಸಿಗ್ಬೋದು. ಆದ್ರೆ ನನ್ನದು ಅನ್ನೋ ಒಂದು ಸಂತೃಪ್ತಿ, ಸಮಾಧಾನ, ಸ್ವಾತಂತ್ರ್ಯ ಅದು ನನ್ನ ಮನೆಯೊಳಗೆ ಮಾತ್ರ ಸಿಗಕ್ಕೆ ಸಾಧ್ಯ. ಎಲ್ಲನೂ ಬಿಟ್ಟು ಇನ್ನೊಬ್ಬರ ಮನೆಯೊಳಗೆ ಇರೋದಂದ್ರೆ ಏನು ಅಷ್ಟು ಸಾಮಾನ್ಯ ಅಂದ್ಕೊಂಡ್ರಿ ನೀವು? ಸ್ನೇಹಿತರೆ, ನೋವಾಗೈತಿ, ನಿಮ್ಮ ಮುಂದೆ ಹೇಳಲಿಲ್ಲ ಅಂದ್ರೆ ಯಾರ ಮುಂದೆ ಹೇಳಕ್ಕೆ ಸಾಧ್ಯ? ಕೇಳೋರ ಮುಂದೆನೇ ಹೇಳಬೇಕಲ್ಲ. ಸೊ ನನಗೆ ತುಂಬಾ ಹರ್ಟ್ ಆಗೈತಿ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಹೇಳ್ಕೊಂಡೆ. ನಿಮಗೇನು ಅನಿಸ್ತೈತಿ ಅದನ್ನು ಕೂಡ ನೀವು ತಿಳಿಸ್ಬೋದು. ನೀವು ಅನ್ಕೋಬೋದು ನೆಗೆಟಿವ್ ಕಮೆಂಟ್ಸಿಗೆ ತಲೆ ಕೊಡಬೇಡ್ರಿ ಅಂಥೇಳಿ. ನೆಗೆಟಿವ್ ಅಂದ್ರೆ ಒಂಥರ ಬೇರೆ ಇರ್ತವೆ, ಇವು ಒಂಥರ ಹರ್ಟ್ ಆಗುವಂಥ ಮನ್ಸಿಗೆ ಭಾಳ ನಾಟ್ತು ನನಗೆ. ಯಾಕಂದ್ರೆ ನಾವು ಆ ಥರ ಇರಂಗಿಲ್ಲ ಅಂದ್ರೆ ಅದು ಭಾಳ ಫೀಲ್ ಆಕೈತೆ ಅಂತ ಹೇಳಿ ಹಾಗಾಗಿತ್ತು, ಅದಕ್ಕೆ ಹೇಳ್ಕೊಂಡೆ. ಬರ್ರಿ, ಇವತ್ತು ಭಾನುವಾರ ಅಲ್ಲ, ಸೊ ನಾಷ್ಟ ಮಾಡೋಣಂತ. ಇವತ್ತು ಸ್ಪೆಷಲಾಗಿ ಜೋಳದ ವಡೆ ಮಾಡಕತ್ತೀನಿ ನಾನು. ನನ್ನ ಮಗಳ ಬೇಡಿಕೆ ಭಾಳ ದಿವಸ ಆಗಿತ್ತು, ಮಾಡಿದ್ದೇನೆ ಇಲ್ಲ, ಅದಕ್ಕೆ ಇವತ್ತು ಮಾಡಿಬಿಟ್ರೆ ಆಯ್ತಂತ ಮಾಡಾಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಬರಾಕತ್ತಾವು ಉಬ್ಬಿ ನೋಡ್ರಿ. ನನ್ನ ಮಗ ವಿಡಿಯೋ ತೊಗೊಳ್ತಾ ಇದ್ದಾನೆ. ಎಲ್ಲರೂ ಬಿಸಿ ಬಿಸಿಯಾದ ವಡೆನ ನಾಷ್ಟ ಮಾಡಾಕತ್ತಾರ, ನೋಡ್ತಾ ಇರ್ಬೋದು. ಮತ್ತು ನೋಡ್ರಿ, ನಾನು ಈ ಮನೆಯೊಳಗೆ ಇಷ್ಟೆಲ್ಲ ಫ್ರೀ ಇರಬೇಕು, ಇಷ್ಟೆಲ್ಲ ಹಿಂಗಿರ್ಬೇಕಂದ್ರೆ ಈ ಮನೆಯವ್ರು ನನಗೆ ಕೊಡುವಂಥ ರೆಸ್ಪೆಕ್ಟ್ ಕಾರಣ, ಪ್ರೀತಿ ಕಾರಣ, ನನ್ನ ಮಕ್ಳು ಕೊಡುವಂಥ ವಾತ್ಸಲ್ಯ ಕಾರಣ, ಎಲ್ಲನೂ ಕಾರಣ. ಸೊ ಹಿಂಗಿರುವಂಥ ಒಂದು ಸಂಬಂಧಕ್ಕೆ ಕೆಲವೊಬ್ಬರು ಇಂಥವರೆಲ್ಲ ಕಮೆಂಟ್ ಮಾಡಿದ್ರಂದ್ರೆ ಒಂದು ಮನೆಯೆಲ್ಲ 100 ಮನೆ ಹೊಡಿತಾರೆ ಇವ್ರು. ಯಾರಾದರೂ ಅದನ್ನು ಸೀರಿಯಸ್ ತೊಗೊಂಡ್ರಂದ್ರೆ ಮನೆ ಮುರಿಯುವಂಥ ಕೆಲಸ ಅಂತಲೇ ಹೇಳ್ಬೋದು, ಸಂಬಂಧಗಳ ನಡುವೆ ಬಿರುಕು ಬಿಡಿಸುವಂಥ ಕೆಲಸ ಅಂತಲೇ ಹೇಳ್ಬೋದು. ಸೊ ನನಗೇನು ಫರ್ಕಿಲ್ಲ, ಯಾಕಂದ್ರೆ ನಾವೆಲ್ಲರೂ ಹೆಂಗದೀವಿ ಅದು ನಮಗೆ ಗೊತ್ತೈತಿ. ಯಾರೋ ಒಬ್ಬರ ಮಾತಿಂದ ಇದು ಆಗುವಂಥದ್ದಲ್ಲ. ಬಟ್ ನಾನು ಪರ್ಸ್ನಲಿ ಮಾತಾಡೋರಲ್ಲ, ಅದನ್ನು ನಂಗೆ ನೋವಾಯ್ತು. ನಾವು ಅಕ್ಕ ತಂಗಿಯರು ಅಣ್ಣ ತಮ್ಮರು ನಾವೆಲ್ಲ ಹೆಂಗದೀವಿ ಅದು ನಮಗೆ ಗೊತ್ತೈತಿ, ಅದು ನಮಗೆ ತಿಳಿದಿರೋ ವಿಷಯ. ಸೊ ಬರ್ರಿ, ಬಿಸಿ ಬಿಸಿಯಾದ ಜೋಳದ ವಡೆನ ನೋಡ್ರಿ ಯಾವ ರೀತಿ ಮಾಡಾಕತ್ತೀನಿ ನಾನು. ನೀವು ಕೂಡ ತಿನ್ನಿರಿ ಅಂತ ಬರ್ರಿ. ಬಿಸಿ ಬಿಸಿ ಜೋಳದ ವಡೆ, ಮೊಸರು, ಶೇಂಗಾ ಚಟ್ನಿ ಹಾಕೊಂಡು ತಿಂತಾಯಿದ್ರೆ ಸ್ವರ್ಗನ ನೋಡ್ರಿ, ಅಷ್ಟೊಂದು ಅಮೃತ ಅಂತ ಹೇಳ್ಬೋದು. ಅಷ್ಟೊಂದು ಟೇಸ್ಟಿಯಾಗಿರ್ತಾವೆ. ನಮ್ಮ ಉತ್ತರ ಕರ್ನಾಟಕ ಭಾಗದ ಇದು ಒಂಥರ ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಅಷ್ಟೇ ಹೆಲ್ದಿ ಕೂಡ ಇರ್ತೈತಿ ಸ್ನೇಹಿತರೆ. ಟೇಲರ್ ಕಡೆ ಹೋಗಿದ್ದೆ ಸ್ನೇಹಿತರೆ, ಈ ಸಾರಿನ ಪಿಕೋ ಫಾಲ್ ಎಲ್ಲ ಮಾಡಕ್ಕೆ ಕೊಟ್ಟಿದ್ದೆ. ನಿನ್ನೆ ಇಸ್ಕೊಂಡು ಬಂದೀನಿ. ಮಗಳು ಅದನ್ನು ಬಿಡಿಸಿ ತೋರ್ಸಕತ್ತಾಳ, ವಿಡಿಯೋ ಮಾಡಿ ಮಮ್ಮಿ ಅಂತ ಹೇಳಿ. ನೋಡ್ರಿ, ಇದು ಎಕ್ಸ್ಟ್ರಾ ಬಟ್ಟೆ ಕೊಡ್ಸೀನಿ, ನಿಮ್ಗೆ ಗೊತ್ತೈತಿ, ತೊಗೊಂಡು ಬಂದಿದ್ದೆ ನಾನು. ಬ್ಲೌಸ್ ಕಟ್ ಮಾಡಿಸಿದೆ, ಬ್ಲೌಸ್ ಚೆನ್ನಾಗಿತ್ತಲ್ಲ ಹೀಗಾಗಿ. ಮತ್ತು ನೀರಿಗೆ ಕಡಿಮೆ ಆಗ್ತಾವಂತ ಈ ಥರ ಬಟ್ಟೆ ಒಳಗೆ ಕೊಟ್ಟೀನಿ, ಕೊಡ್ಸೀನಿ. ಇದು ಪಲ್ಲು. ಸೊ ಸಾರಿ ಈ ಥರ ಫುಲ್ ಗೋಲ್ಡನ್ ಕಲರ್ ಒಳಗೆ ಡಿಸೈನ್ ಐತಿ ನೋಡ್ರಿ, ಪ್ರಿಂಟ್ ಐತಿ. ತೋರಿಸ್ತಾ ಇದ್ದಾಳೆ ನೋಡ್ರಿ ಮಗಳು. ಸೊ ಉಡಾಕ ಆಗಲಿಲ್ಲ ದೀಪಾವಳಿಗೆ ತೊಗೊಂಡು, ಯಾಕೋ ಬೇಜಾರಾಗ್ಬಿಟ್ಟಿತ್ತು. ಸೊ ಟೇಲರ್ ಕಡೆ ಹೋಗಿ ತೊಗೊಂಡು ಬರಲಿಲ್ಲ, ಉಟ್ಕೊಳ್ಳೋನು ಇಲ್ಲ. ನಿನ್ನೆ ದಿವಸ ಹೋಗಿದ್ವಲ್ಲ, ಡ್ರೆಸ್ ಮತ್ತು ಕೊಟ್ಟು ಬಂದೆ. ತಂಗಿ ಕೊಡಿಸಿದ್ದ ದೀಪಾವಳಿಗೆ ತೊಗೊಂಡಿದ್ದಿತ್ತಲ್ಲ, ಅದನ್ನು ಕೊಟ್ಟು ಬಂದೆ. ಸ್ಟಿಚ್ ಆದರೂ ಮಾಡಿಸಿಟ್ರೆ ಆಯಿತು, ಮತ್ತು ಬರ್ತಾವಂತ ಹೇಳಿ. ಮೊದಲೊಂದು ಎರಡು ಡ್ರೆಸ್ ಹಂಗೆ ಡೆಲಿವರಿಗೆ ಕೊಟ್ಟಿದ್ದೆ, ಕಟ್ ಪೀಸ್ ತೊಗೊಂಡು ಎರಡು ಟಾಪ್, ಒಂದು ಕಾಮನ್ ಆಗಿರ್ತಾವಲ್ಲ, ಒಂದು ವೈಟ್ ಬಾಟಮು ಒಂದು ಬ್ಲ್ಯಾಕ್ ಬಾಟಮ್ ತೊಗೊಂಡಿದ್ದೆ. ಅದನ್ನೂ ಹೊಲಸೆ ನೋಡ್ರಿ, ಸಾಫ್ಟ್ ಐತ್ಲ ಅದಲ್ಲ, ಮೆತ್ತಾಗೈತಿ ಕಾಟನ್, ಪ್ಯೂರ್ ಕಾಟನ್ ಬಟ್ಟೆ. ಆಮ್ಯಾಗ ಇದು ಪಿಂಕ್ ಬಟ್ಟೆ ತೊಗೊಂಡಿದ್ದೆ ನಾನು,
ಇದು ನಿಂಗೆ ಬೇಡ ಅಂತಂದು ನಂಗೆ ಕೊಡು ನಾನು.
ಇದು ಪಿಂಕ್ ಬಟ್ಟೆ ತೊಗೊಂಡಿದ್ದೆ, ಅದನ್ನು ಟಾಪ್ ಹೊಲ್ಸೀನಿ.
ಏನು ಪದ್ಮಿ?
ಇದು ನಿಂಗೆ ಬೇಡ ನಾ ಕೊಡು.
ಹಾಂ, ಕೊಡ್ತೆ. ಮಗಳು ನೋಡ್ರಿ, ಆಕಿ ಸೈಜ್ ಏನ, ನನ್ನ ಸೈಜ್ ಏನ, ಆಕಿಗೆ ಟಾಪ್ ಹಾಕಿ ಕೊಡ್ಬೇಕಂತದ.
ಅಲ್ಟ್ರ್ ಮಾಡಿ ಹಾಕ್ತೇನೆ. ಇದು ಕಾವು
ಇದೊಂದು ತೊಗೊಂಡಿದ್ದೆ ಟಾಪ್ ಪೀಸ್, ಚಂದ ಅನ್ನಿಸ್ತು ಇದೊಂದು. ಮತ್ತು ಬ್ಲ್ಯಾಕ್ ಕಾಮನ್ ಬೇಕಾಗಿತ್ತು ನನಗೆ, ಇದ್ರ ಜೊತೆಗೆ ಅಂತಲ್ಲ, ಬಟ್ ಕಾಮನ್ ಆಗಿ ಬೇಕಾಗಿತ್ತು, ಹೀಗಾಗಿ ತೊಗೊಂಡೆ. ಬ್ಲ್ಯಾಕ್ ಬಾಟಮ ಇರಲಿಲ್ಲ.
ಮಸ್ತ್ ಬಿಡುವ ನಿಂದು ದೀಪಾವಳಿ.
ಇವೆರಡು ಡ್ರೆಸ್ ಭಾಳ ದಿನ ಆಗಿತ್ತು ಇದು ಸಾರಿ ಜೊತೆನ ಕೊಟ್ಟಿದ್ದು. ಅವೆರಡು ಇಸ್ಕೊಂಡು ಮತ್ತೆ ಎರಡು ಡ್ರೆಸ್ ಹೊಲೆ ಹಾಕಿ ಬಂದೀನಿ. ಮೊನ್ನೆ ಗ್ರ್ಯಾಂಡ್ ಅಂತ ತಂಗಿ ಕೊಡಿಸಿದ್ಲಲ್ಲ ದೀಪಾವಳಿಗೆ.
ನಿನ್ ಕಡೆನ ಭಾಳ ಅರ್ಬಿ, ನಂದು ಏನು ಈ ಸಲ ಕಲೆಕ್ಷನ್.
ಮೊನ್ನೆ shopping ಮಾಡಿದ್ದು ನೋಡಿರಲ್ಲ, ನೋಡ್ರಿ ಹೆಂಗಂತಾಳೆ. ಹಿಂಗೆ ಮಗಳು ಎಷ್ಟಾದರೂ ಸಾಕಂಗಿಲ್ಲ ಆಕಿಗೆ.
ಜೀನ್ಸ್ ಜೀನ್ಸ್.
ಸೊ ಇವ ಎಷ್ಟು ತೋರಿಸೋದಿತ್ತು.
ಇದ್ರೊಳಗ ಲೆಹಂಗಾ ಉಟ್ಕೊಂತೇನೆ ನಾ ಒಮ್ಮೆ.
ಇದು ಸೇಮ್ನಿಂದ ಲೆಹಂಗಾ ಐತಲ್ಲ, ಅದ ಸೇಮ್ ಅದ.
ಅದರ
ಎಷ್ಟು ಗ್ರ್ಯಾಂಡ್ ಐತೆ ಅದು, ಸೇಮ್ ಅದ ಅದು.
ಸಿರಿ ಒಳಗ ಹುಡುಗೋ
ಹೆಂಗದಾವ ಹೇಳ್ರಿ ಸ್ನೇಹಿತರೆ. ನನ್ನ ಸಾರಿ ಆಗಿರ್ಬೋದು, ಇದೊಂದು ಇಡಲ್ ನನ್ನ ಡ್ರೆಸ್ ಪೀಸ್ ನೋಡ್ರಿ.
ಗೋಲ್ಡನ್ ಹಾಕ್ಬೋದು ಮಮ್ಮಿ ಬ್ಲೌಸ್ ಇದ್ರಾಗ.
ಹಾಂ, ಹಾಕ್ಬೋದು ಹಾಕ್ಬೋದು. ಇದು ಬ್ಲ್ಯಾಕಾಗಿ ಕೊಟ್ಟಾರ ನೋಡಿ, ಇದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಹಾಕೋಬೇಕು. ಚಂದ ಅನಿಸ್ತೈತೆ ಕರೆನ ಕಾಂಬಿನೇಷನ್ ಅಲ್ಲ. ಅದು ಆ ಥರ ವರ್ಕ್ ಮಾಡೋದಿದೆ ಏನಾದರೂ ಅವ್ರಿಗೆ.
ಇದ ಇದು
ಬ್ಲ್ಯಾಕ್ ಕಲರ್ ವರ್ಕ್ ಕೊಟ್ಟಾರಲ್ಲ, ಪೈಪಿಂಗ್ ವರ್ಕ್.
ಇದು.
Welcome back friends. ಇವತ್ತು ಭಾನುವಾರ ನೋಡಿದ್ರಿ, ಬೆಳಗ್ಗೆ ಮಸ್ತಾಗಿ ಜೋಳದ ವಡೆ ಮಾಡಿದ್ವಿ. ಭಾಳ ದಿವಸ ಆಗಿತ್ತು. ನನ್ನ ಮಗಳ ಬೇಡಿಕೆ ಹಠ, ಆಕೆಗೆ ಬೇಕಂದಿದ್ದು ಬೇಕು. ಎಷ್ಟು ಹೇಳಿದ್ರು ನಾನು ಮಾಡಿದ್ದಿಲ್ಲ. ಇವತ್ತು ಸಂಡೇ ಸ್ಪೆಷಲಾಗಿ ಅದನ್ನ ಮಾಡಿದ್ವಿ, ಟಿಫನ್ ಮಾಡಿದ್ವಿ ಎಲ್ಲರೂ ಕೂಡ. ಅದಕ್ಕಿಂತ ಮುಂಚೆ ಸ್ವಲ್ಪ ನಿನ್ನೆದೆಲ್ಲ shopping ನೋಡಿದರೆ ಅದನ್ನು ಕೂಡ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ನಮ್ಮ ತನೂ ಸ್ವಲ್ಪ ಏನಾದರೂ ಚೇಂಜ್ ಫೀಲ್ ಮಾಡಿಸ್ಬೇಕಂತ ಹೇಳಿ ಬೆಳಗ್ಗೆ ಬೆಳಗ್ಗೆನ ಆ ವಿಡಿಯೋ ತೊಗೊಂಡೆ. ಅದನ್ನು ನೋಡಿದ್ರೆ ಆಕಿ ಸ್ವಲ್ಪ ಚೇಂಜ್ ಆಗ್ತಾಳೆ ಅಂತ ಹೇಳಿ. ಯಾಕಂದರೆ ಬೆಳತನ ಜ್ವರ ಇದ್ವು ಆಕೆಗೆ, ಸುಂದಂದ್ರೆ ಸುಂದಾಗಿದ್ಲು. ಅದಕ್ಕೋಸ್ಕರ ಆಕೆಗೆ ಸ್ವಲ್ಪ ಆ್ಯಕ್ಟಿವ್ ಮಾಡೋಕೆ ಆ ಥರ ಫಸ್ಟಿಗೆನ ಬೆಳಗ್ಗೆನ shopping ಅದೆಲ್ಲನೂ. ಯಾಕಂದ್ರೆ ಸಂಡೇ ಅಂದ್ರೆ ಏಳೋದ ಲೇಟಾಗಿದ್ವಿ. ಎದ್ದಾದ ನಂತರ ಚಹಾ ಕುಡ್ಕೋತ ಅದು shopping ಅದೆಲ್ಲನೂ ತೊಗೊಂಡೆ ವಿಡಿಯೋನ. ಆಕೆ ಸ್ವಲ್ಪ ನಿಚ್ಚಳಾದ್ಲ, ಸ್ವಲ್ಪ ಚಹಾ ಬಿಸ್ಕೆಟ್ ತಿಂದ್ಲ. ಆ ನಂತರ ಆಕೆಗೆ ಔಷಧ ಕೂಡ ಹಾಕಿದ್ಲ ತಂಗಿ. ಆ ನಂತರ ಮತ್ತು ಮನೆಗೆ ಹೋದ್ಲ. ನಾವೆಲ್ಲರೂ ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ಮಾಡ್ಕೊಂಡು ಇಬ್ಬರು ಮಕ್ಕಳು ಕೆಳಗಿನ ಮನೆಗೆ ಹೋಗ್ಯಾರ, ಅವ್ರ ಅಜ್ಜಮ್ಮ ಅಮ್ಮ ಮನೆಗೆ. ನಾನು ಒಂಚೂರೆಲ್ಲ ನಿನ್ನೆ ಪೆನ್ಡ್ರೈವ್ ತಂದಿದ್ದೆ, ಅದನ್ನೆಲ್ಲ ಅದಕ್ಕೆ ಟ್ರಾನ್ಸ್ಫರ್ ಮಾಡತ್ತಿದ್ದೆ. ಮೊಬೈಲ್ದಾಗಿನ ವಿಡಿಯೋ ಎಲ್ಲ ಟ್ರಾನ್ಸ್ಫರ್ ಮಾಡಾಕತ್ತಿದ್ದೆ. ಅದೆಲ್ಲ ಆಯ್ತು. ಈಗ ತಂಗಿ ಮತ್ತು ಕಾವೇರಿ ರೆಡಿಯಾಗಿ ಒಂದು ಫಂಕ್ಷನ್ ಐತೆ, ಅಲ್ಲಿ ಹೊಂಟಾರ. ಆ ನಂತರ ಮಾಮಾರು ಡ್ಯೂಟಿಗೆ ಹೋದರು. ಮಕ್ಕಳು ಬರೋವರೆಗೆ ನಾವು ಒಬ್ಬಾಕೆ ಈಗ ಅವ್ರನ್ನ ವೆಯ್ಟ್ ಮಾಡ್ಬೇಕಷ್ಟೇ. ಈಗ ಬರ್ರಿ, ಶೇರ್ ಮಾಡ್ತೀನಿ. ಇವರಿಬ್ಬರು ಮಸ್ತ್ ರೆಡಿಯಾಗಿ ಕುಬ್ಸದ ಕಾರ್ಯಕ್ಕೆ ಹೊಂಟಾರ. ಸೀಮಂತ ತಂಗಿಯವರ ಆಫೀಸ್ ಹಾಸ್ಪಿಟ್ಲ್ ಹುಡುಗಿ.
ಇವೇ ಲಿಂಬಿನ.
ಆಕಿಗೆ ಪಾನ್ಕ ಇಲ್ಲ, ನಿವಾಳಿಸ್ತಾರೇನ ಯಾಡಿದ್ರು ಕೊಟ್ಟು ಕಳ್ಸಂದ ಉದಯ, ಅದಕ್ಕೆ ಕೊಟ್ಟು ಹೋರಿ ಆ ಮನ್ಯಾಗ.
ಹ್ಞೂ, ಹೋಗ್ಬರ್ರಿ, ಬಾಯ್. ಚಂದಾಗೈತಿ ಕಾವು ಡ್ರೆಸ್, ಮಸ್ತಾಗೈತಿ. ಫಂಕ್ಷನಿಗೆ ಹೋದ್ರ ಅವ್ರೆ. ತಂಗಿಯವರ ಹಾಸ್ಪಿಟ್ಲ್ ಒಳಗೆ ಕಂಪ್ಯೂಟ್ರ್ ಆಪ್ರೇಟ್ರ್ ಸೀಮಂತ, ನನ್ನ ಫ್ರೆಂಡ ಅವರು ಕೂಡ. ಅವ್ರು ಹೋಗ್ತಾ ಇದ್ದಾರೆ. ಹೋಗಿ ಬರಲಿ. ಡ್ಯೂಟಿ ಇದ್ರೆ ಏನೇನೂ ಆಗೋದಿಲ್ಲ, ಎಲ್ಲಿ ಹೋಗೋದಿಲ್ಲ, ಎಲ್ಲಿ ಬರೋದಿಲ್ಲ. ನಮ್ಮ ತಂಗಿಗಾರ ಅದನ್ನ ಬೈತೀನಿ ನಾನು, ರಜಾ ಹಾಕು, ಎಲ್ಲರ ಅಡ್ಡಾಡು ಮಾಡ ಅಂತ. ಆಕಿಗೆ ಇಂಟ್ರೆಸ್ಟು ಕಡಿಮೆ ಮತ್ತು ರಜಾನೂ ಕೊಡೋಂಗಿಲ್ಲ, ಎರಡೂ ಇದಾಗ್ಬಿಡ್ತೈತಿ. ಹಿಂಗಾಗಿ ಜಾಸ್ತಿ ಎಲ್ಲ ಅಡ್ಡಾಡಂಗಿಲ್ಲ ಆಕಿ. ಹಿಂಗಿದ್ದಾಗ ಮಾತ್ರ ಬೈದು ಬೈದು ಕಳ್ಸೋದನ್ನು. ಒಂದು ಸಲ ತಾನೇ ಹೋಗ್ತಾಳೆ, ಒಂದು ಸಲ ಬೇಸರ ಮಾಡ್ಕೊಂಡ್ರೆ ಅದನ್ನು ಬೈತಿರ್ತೀನಿ ನಾನು, ಇಂಥದ್ಕರ ಹೋಗು ಒಂಚೂರು, ಏನು ಕೆಲಸ ಮನೆ ಇರೋದು ಅಂಥೇಳಿ. ಪರವಾಗಿಲ್ಲ, ಮೊದಲಿನಕ್ಕಿಂತನೂ ತುಂಬಾ ಅಡ್ಡಿ ಇಲ್ಲ, ಸ್ವಲ್ಪ ಈಗ ಬೇರೆದಕ್ಕೆಲ್ಲ ಆ್ಯಕ್ಟಿವ್ ಆಗಾಕತ್ತಾಳ ಅಂತ ಅನಿಸ್ತೈತೆ ನಮ್ಮ ತಂಗಿ. ಇಲ್ಲಂದ್ರೆ ಬರೀ ಕೆಲಸ ಮನೆ ಕೆಲಸ ಮನೆ, ಅದು ಖುಷಿ ಆಗ್ತೈತಿ ನನಗೆ. ಹಾಗಾಗಿ ಬೇರೆ ಕಡೆ ಹೋಗೋದು ಬರೋದು ನೋಡಿದ್ರೆ ನನಗೆ ಖುಷಿ ಆಕೈತಿ. ಯಾಕಂದ್ರೆ ನನಗಂತೂ ಆ ಥರ ಇಷ್ಟ, ಭಾಳ ಇಷ್ಟ ಹೊರಗಡೆ ಅಡ್ಡಾಡಕ್ಕೆ, ಮಾಡಕ್ಕೆ, ತಿನ್ನಕ್ಕೆ, ಉಣ್ಣಾಕ. ನಾನು ಆ ಥರ ಜಾಸ್ತಿ ನನಗೆ ಅದೆಲ್ಲ ಇಷ್ಟ. ಆಕೆ ಹಾಗಲ್ಲ, ಆಕಿಗೆ ಅದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ. ಆದರೆ ಈಗ ಈ ಥರ ಹೋಗ್ತಾಳಲ್ಲ, ನನಗೆ ಖುಷಿ ಆಕೈತಿ, ಚಲೋ ಅನ್ನಿಸ್ತೈತಿ. ಹೋಗು ಬಾ ಅಂಥೇಳಿ ಭಾಳ ನಾನು ಕೂಡ ಆಕಿಗೆ ಎಂಕರೇಜ್ ಮಾಡ್ತಾನೆ ಇರ್ತೀನಿ. ಆದ್ರೆ ಆಕಿ ಮೂಡ್ ಮೇಲೆ ಡಿಪೆಂಡ. ಆದರೆ ಯಾವಾಗಾದ್ರೂ ಹೋದ್ರೆ ಈ ಥರ ರೆಡಿ ಆಗೋದು ಹೋಗುವಾಗ ಖುಷಿ ಅನ್ನಿಸ್ತೈತಿ. ಹೌದು ಬಿಡಪ್ಪ, ಸ್ವಲ್ಪ ಫಾರ್ ಚೇಂಜ್ ಆಕಿಗೂ ಚೇಂಜ್ ಅನ್ನಿಸ್ತೈತಿ ಅಂತ ಹೇಳಿ. ಸೊ ಹೋದರು ಈಗ ನೋಡಿರಿ. ಇನ್ನು ಎಲ್ಲರೂ ಬರೋವರೆಗೆ ಮತ್ತು ನನ್ನ ಸ್ವಲ್ಪ ಕೆಲಸ ಐತಿ, ಅದಕ್ಕೋಸ್ಕರ. ಮತ್ತು ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ. ನನಗೆ ಸ್ವಲ್ಪ ಈಗ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗತ್ತಿಲ್ಲ, ಸ್ವಲ್ಪ ಬ್ಯುಸಿಯಾಗೇನಂತ ಹೇಳ್ಬೋದು. ನೋಡಾತ್ತೀರಿ, ಬರೀ ಹೊರಗಡೆ ಇದನ್ನು ಬ್ಲಾಗ್ಸ್ ಇಲ್ಲ, ಗೆಸ್ಟ್ ಬಂದಾರ, ಈ ಥರ ನಡೆದಾವ. ಹೀಗಾಗಿ ಎಕ್ಸ್ಟ್ರಾ ಕಮೆಂಟ್ಸಿಗೆ ರಿಪ್ಲೈ ಕೊಡೋಕ್ಕಾಗತ್ತಿಲ್ಲ. ಆದರೆ ಈ ಬ್ಲಾಗ್ ಮುಖಾಂತರ ನನ್ನೆಲ್ಲ ಸ್ನೇಹಿತರಿಗೂ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತೀರಿ, ಯಾರೆಲ್ಲ ಪ್ರೀತಿ ಕೊಡ್ತೀರಿ, ಯಾರೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಿ, ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಧನ್ಯವಾದಗಳು.
ಸ್ನೇಹಿತರೆ, ಮಗಳು ಬಂದ್ಲ ಅವ್ವಾರ ಮನೆ ಅಂತ. ನೋಡ್ರಿ, ಅನ್ನ ಸಾಂಬಾರು ಬ್ಯಾಡ ಅಂತ ಆಕೆಗೆ. ನಿನ್ನೆ ದಿವಸ ಶಾಪಿಂಗಲ್ಲೇ ನೋಡಿದ್ರಿ ನೀವು, ಸಿಜ್ವಾನ್ ಚಟ್ನಿ ತಂದಿದ್ದು. ಅದಕ್ಕೋಸ್ಕರ ಆಕಿ ಸ್ಯಾಂಡ್ವಿಚ್ ಮಾಡ್ಕೊಳಕತ್ತಾಳ. ಸಿಜ್ವಾನ್ ಚಟ್ನಿ ಹಾಗೇನ ಚೀಸ್ ಸ್ಲೈಸಸ್ ಇದ್ದು ತೊಗೊಂಬಂದು ಇಟ್ಟಿದ್ದೆ ನನ್ನ ಮಗಳಿಗೆ ಇಷ್ಟ ಅಂತನ. ಅದನ್ನು ಹಾಕ್ಕೊಂಡು ಈಗ ಏನು ಮಾಡತ್ತಾಳಪ್ಪ ಅಂದ್ರೆ ಸ್ಯಾಂಡ್ವಿಚ್ ಮಾಡ್ಕೊಳಕತ್ತಾಳ. ಅದನ್ನು ವಿಡಿಯೋನು ಶೂಟ್ ಮಾಡಿ ಇಟ್ಟಿದ್ಲ ನನಗೆ. ನೋಡು ಮಮ್ಮಿ, ನಾನು ಸ್ಯಾಂಡ್ವಿಚ್ ಮಾಡ್ಕೊಂಡೀನಿ ಮತ್ತು ಅದನ್ನು ವಿಡಿಯೋನು ಶೂಟ್ ಮಾಡಿ ನೋಡಿ ಮಮ್ಮಿ, ವಿಡಿಯೋದೊಳಗೆ ಹಾಕಂಥೇಳಿ. ಮತ್ತು ನನಗೂ ಒಂದು ಪೀಸು ಕೊಟ್ಟಿದ್ಲು, ಚೆನ್ನಾಗಿತ್ತು, ಅಡ್ಡಿ ಇಲ್ಲ.
ಅಂದ್ರೆ ಮಕ್ಕಳು ಏನಾದರೂ ಒಟ್ಟು ನಾವು ಏನಾದರೂ ಇಲ್ದಾಗ ಮಾಡಿದಾಗ ಸಣ್ಣ ಪುಟ್ಟ ಏನಾದರೂ ಅವರಿಗೆ ಹಸಿವಾದಾಗ ಏನಾದರೂ ಒಂದು ಜುಗಾಡು ಮಾಡ್ಯಾರ ಆರಾಮಾಗಿ ಏನಾರು ತಿಂತಾನೆ ಅನ್ನೋದು ಒಂದು ಧೈರ್ಯ ಇರ್ತೈತೆ ಅಂತ ಹೇಳಿ. ಸೊ ಹೀಗಾಗಿ ಆಕಿ cooking ಇಂಟ್ರೆಸ್ಟೂ ಐತಿ. ಈ ಥರ ಯಾರದು ಇದ್ದಾಗ ಅದನ್ನೆಲ್ಲನೂ ಆಕಿ ಪ್ರಿಪೇರ್ ಮಾಡ್ಕೋತಾಳೆ ನೋಡಿರಿ. ಸಿಜ್ವಾನ್ ಚಟ್ನಿ ಹಚ್ಚಿ ಅದರ ಈರುಳ್ಳಿ, ಟೊಮೆಟೊ ಸ್ಲೈಸಸ್ಸು ಹಾಗೇನ ಚೀಸ್ ಸ್ಲೈಸ್ ಹಾಕಿ ಅದನ್ನು ಬಿಸಿ ಮಾಡಿದ್ಲು. ಟೇಸ್ಟಿಯಾಗಿತ್ತು ಸ್ನೇಹಿತರೆ. ಸಿಂಪಲ್ ಆದ ರೆಸಿಪಿ, ನೀವು ಟ್ರೈ ಮಾಡಿರಿ ನನ್ನ ಮಗಳ ರೆಸಿಪಿನ. ಇದೆಲ್ಲ ಆದ ನಂತರ ನಾವು ಸಾಯಂಕಾಲ ನೋಡ್ರಿ, ಇನ್ನು ಸಾಯಂಕಾಲದ ರುಟೀನ್ ಇರ್ತೈತಲ್ಲ, ಬಾಗಿಲು ಕಸ, ಅಂಗಳ ಕಸ, ನೀರು ಹಾಕೋದು, ಹಾಗೇನ ದೀಪ ಹಚ್ಚೋದು, ಇದೆಲ್ಲನೂ ಇರ್ತೈತಿ. ಹೀಗಾಗಿ ಕಾವೇರಿ ಹೊರಗಡೆದ ಕಸ ತೆಗಿತಾ ಇದ್ಲು. ಆಕೆಗೆ ಸ್ಯಾಟರ್ಡೆ ಸಂಡೇ 2 ದಿವಸ ರಜೆ ಇತ್ತು. ಹೀಗಾಗಿ ನಿಮ್ಗೆ ಸಂಡೇನೂ ಕಾಣಿಸ್ಕೊಕತ್ತಾಳಾಕಿ, ಇಲ್ಲ ಅಂತಂದ್ರೆ ಡ್ಯೂಟಿನೇ ಇರ್ತಿತ್ತು. ಈಗ ಸಾಯಂಕಾಲ ನೋಡ್ರಿ, ಒಳಗಡೆದೆಲ್ಲ ಕಸ ತೆಗೆದು ಬಾಗಿಲು ಕಸನ ಹುಡುಕ್ತಾ ಇದ್ದಾಳೆ. ಆ ಮಗಳು ಫ್ರೆಶ್ ಅಪ್ ಆಗಿ ಬಂದಾಳ. ಇನ್ನು ದೀಪ ಹಚ್ಚೋ ಕೆಲಸ ಸಣ್ಣ ಮಗಳದು. ಸೊ ಹೀಗಾಗಿ ಒಂದೊಂದೇ ಕೆಲಸನ ಮಾಡ್ತಾಯಿದ್ರು. ನಾನೊಂಚೂರು ರೆಸ್ಟ್ ಮಾಡಿ ಜಸ್ಟ್ ಹೊರಗೆ ಬಂದೆ. ಇವರೆಲ್ಲ ರುಟೀನ್ ನಡೆದಿತ್ತು. ಸೊ ಸಾಯಂಕಾಲದ್ದು ಒಂಚೂರು ಕ್ಲಿಪ್ಪಿಂಗ್ಸ್ ತೊಗೊಂಡ್ರಾತಂತ ಮತ್ತು ವಿಡಿಯೋನ ಆನ್ ಮಾಡಿಕೊಂಡೆ. ಯಾಕಂದ್ರೆ ನನ್ನ ಮಕ್ಕಳು ನಾ ಏನಾರು ಕೆಲಸ ಮಾಡುವಾಗ ಒಟ್ಟನು ವಿಡಿಯೋನ ಮಾಡೋಂಗಿಲ್ಲ. ಅಟ್ಲೀಸ್ಟ್ ಮತ್ತು ನಮಗೂ ವಿಡಿಯೋ ಬೇಕಲ್ಲ, ಇವರಾರ ಮಾಡುವಾಗ ವಿಡಿಯೋನ ತೊಗೊಂಡ್ರಾಯ್ತು ಅಂತ ತೊಗೊಂಡೆ ನೋಡ್ರಿ ಸ್ನೇಹಿತರೆ. ಇದು ಸಾಕಷ್ಟು ಯೂಟ್ಯೂಬರ್ ಸಮಸ್ಯೆ ಅಂದ್ಕೊಳ್ತೀನಿ. ಯಾಕಂದ್ರೆ ಏನಾದರೂ ಮಾಡುವಾಗ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಬಿಟ್ರೆ ಎಷ್ಟೊಂದು ಹೆಲ್ಪ್ ಆಕಿರ್ತೈತೆ ನಮ್ಗೆ, ನಿಮಗೂ ಶೇರ್ ಮಾಡೋಕೆ ಈಸಿ ಆಕಿರ್ತೈತಿ. ಬಟ್ ಮಕ್ಕಳು ಇಲ್ಲ, ಕೇಳೋಂಗಿಲ್ಲ, ಒಟ್ಟನು ತೊಗೊಂಡಿರಂಗೇನ ಇಲ್ಲ. ಒಂದೊಂದು ಸರಿ ನಮಗೂ ನೆನಪೂ ಆಗೋಂಗಿಲ್ಲ. ಹೀಗಾಗಿ ನೆನಪಾದಾಗ ಯಾರು ಏನು ಮಾಡ್ತಿರ್ತಾರಲ್ಲ ಅದನ್ನು ನಾನು ಶೇರ್ ಮಾಡ್ತೀನಿ, ಅಂದರೆ ವಿಡಿಯೋ ತೊಗೊಂಡಿರ್ತೀನಿ ನೋಡಿರಿ. ಈಗ ನೋಡಿರಿ, ಮಗಳು ಇವತ್ತು ಎಣ್ಣೆ ಹಚ್ಚಿದ್ಲು ತಲೆಗೆ, ಕಾವೇರಿಗೇನೂ ಆಯಿತು, ಚಿನ್ನುಗೂ ಆಯಿತು ತಂಗಿ. ಅದಕ್ಕೆ ಚಿನ್ನು ಈಗ ತಲೆ ಸ್ನಾನ ಮಾಡ್ಕೊಂಡು ಬಂದ್ಲ ನೋಡ್ರಿ. ತಲೆಗೆ ಚಲೋ ತಂಗಿ ಎಣ್ಣೆ ಹತ್ತಲಿ ಅಂಥೇಳಿ. ಸಂಡೇ ಇತ್ತು ಹೆಂಗೂ, ನಾವು ಒಂದು ಸ್ವಲ್ಪ ಸಂಜೆ ಮಟ್ಟ ಇರಲಿ ಅಂತ ಬಿಡಿಸಿದ್ವಿ. ಈಗ ತಲೆ ಸ್ನಾನ ಆಗೈತಕ್ಕಿಂತ ದೀಪ ಹಚ್ತಾ ಇದ್ದಾಳೆ. ಅದ ಹೇಳ್ತಾ ಇದ್ವಿ ಬಗ್ಗು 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 ಅಂಥೇಳಿ. ನೋಡ್ರಿ ಹೆಂಗೆ ಮಾಡ್ತಾಳೆ ನೋಡ್ರಿ, ನಾವು ಹೇಳ್ದಂಗೆ ಜಾಸ್ತಿನ ಮಾಡ್ತಾಳೆ ನನ್ನ ಮಗಳು. ಎಲ್ಲನೂ ಕಾಮಿಡಿಯಾಗೆ ತೊಗೋತಾಳೆ. ಹಿಂಗೆ ನೋಡ್ರಿ, ಆದ್ರೆ ನಾವು ಹೇಳ್ಕೊಡ್ಬೇಕಲ್ಲ ಎಲ್ಲನೂ ಹೆಂಗೆ ಮಾಡಬೇಕು ಏನಂತ ಹೇಳಿ. ಹಂಗೆ ಅದಕ್ಕೆ ಆಕೆಗೆ ಹೇಳ್ತಾ ಇರ್ತೀವಿ. ತಂಗಿ ಸಾಯಂಕಾಲ ರುಟೀನ್ ಸ್ಟಾರ್ಟ್ ಮಾಡ್ಯಾಳ. ಈಗ ಇವತ್ತಿಂದ ಆಕಿದು ನೈಟ್ ಡ್ಯೂಟಿ 7ಕ್ಕೆ ಇರ್ತೈತಿ ಸಂಡೇ ಒಂದ್ಸರಿ. ಮತ್ತು ನಾಳೆಯಿಂದ 8 ಗಂಟೆಯಿಂದ ಇರ್ತೈತಿ ಡ್ಯೂಟಿ. ಇವತ್ತು ಮಾತ್ರ 7 ಗಂಟೆಗೆ ಹೋಗ್ಬೇಕಾಕಿ. ಹೀಗಾಗಿ ಕೆಲವೊಂದು ಪಾತ್ರೆ ಇದ್ವು, ಚಹಾ ಕುಡ್ದಿದ್ವೆಲ್ಲ ತೊಳ್ಯಾಕತ್ತಿದ್ಲ. ಮತ್ತು ಫಂಕ್ಷನಿಗೆ ಹೋಗಿ ಬಂದ್ರಲ್ಲ ಮಧ್ಯಾಹ್ನ, ಅದು ಊಟ ಹೆವಿ ಆಗೈತಂತ ಲೇಟ್ ಕೂಡ ಮಾಡಿದ್ಲು. ಹೀಗಾಗಿ ನನಗೇನು ಡಬ್ಬಿ ಬೇಡ ಅಂತ ಹೇಳ್ತಾ ಇದ್ಲು. ಇನ್ನು ನಂತರ ನಾವು ಆರಾಮಾಗಿ ನಮಗೇನು ಬೇಕಾದನ್ನು ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ.
ಆಮ್ಯಾಗ ಇವತ್ತಿನ ದಿವಸ ನಮ್ಮ ಮನೆ ಹತ್ರ ಏನೈತಲ್ಲ ವಿಠಲ್ ದೇವಸ್ಥಾನ, ಇವತ್ತು ಮತ್ತು ನಾಳೆ ಜಾತ್ರೆ ಐತ್ರಿ ಸ್ನೇಹಿತರೆ. ಇವತ್ತು ಕೀರ್ತನ ಇರ್ತೈತಿ. ಅಂದ್ರೆ ಬೇರೆ ಬೇರೆ ಕಡೆಯಿಂದ ಸಂತರನ್ನೆಲ್ಲ ಕರೆಸಿರ್ತಾರೆ ಜಾತ್ರೆ ನಿಮಿತ್ತ, ಕೀರ್ತನೆಯನ್ನು ಬೆಳ್ತನ ಮಾಡ್ತಾರೆ. ಅದ್ರದ್ದು ಒಂದು ಝಲಕ್ ನನ್ನ ಮಗ ಹೋಗಿದ್ದ, ಸೊ ವಿಡಿಯೋ ತೊಗೊಂಡು ಬಂದಾನ. ವಿಠಲ್ ರುಕ್ಮಿಣಿಯರ ದರ್ಶನ ಮಾಡಿಕೊಡ್ರಿ ನೀವು ಕೂಡ. ಎಷ್ಟು ಚೆನ್ನಾಗಿ ನೋಡ್ರಿ, ತುಳಸಿ ಮಾಲೆ ಎಲ್ಲ ಹಾಕಿ ಪೂಜೆಯನ್ನು ಮಾಡಿದಾರೆ. ಮತ್ತು ಸಿಂಪಲ್ಲಾಗಿ ಬಲೂನ್ಸಿಂದ ಡೆಕೋರೇಷನ್ ಕೂಡ ಮಾಡಿದಾರೆ ನೋಡ್ರಿ. ಪುಟಾಣಿ ಗುಡಿ ಐತಿ, ಮತ್ತು ಅಷ್ಟೇ ಚಿಕ್ಕದಾದರೂ ಚೊಕ್ಕವಾಗಿ ಐತೆ ಅಂತ ಹೇಳ್ಬೋದು. ಮತ್ತು ಇದ್ರದ್ದು ಕೂಡ ಜೀರ್ಣೋದ್ಧಾರ ಕೆಲಸ ನಡೆದೈತಿ. ನಿಮ್ಗೆ ಸಾಕಷ್ಟು ಬಾರಿ ತೋರಿಸಿದ್ದೀನಿ ನಾನು. ಇನ್ನು ಇದು ಕೂಡ ಒಂದು ಸ್ವಲ್ಪ ಮುಂದ್ಗಡೆ ಎಲ್ಲ ಚಲೋ ತಂಗ ಆಯ್ತಂದ್ರೆ ಇಲ್ಲಿ ಕೂಡ ಸಣ್ಣ ಪುಟ್ಟ ಫಂಕ್ಷನ್ಸ್ ಎಲ್ಲ ಮಾಡ್ಬೋದು ಅಂತ ಹೇಳಿ. ಹೀಗಾಗಿ ರಾತ್ರಿ ಟೈಮ್ ಅಲ್ವಾ, ಎಲ್ಲರೂ ಕೀರ್ತನ ಕೇಳೋಕೂ ಜನ ಬರ್ತಾನೆ ಇದ್ದರು. ಹಾಗೇನೆ ನಾಳೆ ಜಾತ್ರೆ ಇರೋದ್ರಿಂದ ಅನ್ನಪ್ರಸಾದ ಕೂಡ ಇರ್ತೈತಿ, ಪಲ್ಲಕ್ಕಿ ಉತ್ಸವ ಕೂಡ ಇರ್ತೈತಿ. ಅನ್ನಪ್ರಸಾದಕ್ಕೆಲ್ಲ ತರಕಾರಿ ಎಲ್ಲ ಕೆಲವೊಬ್ರು ಸೈಡಲ್ಲೇ ಹೆಚ್ಚುತ್ತಾ ಇದ್ರು, ಅದನ್ನು ಕೂಡ ನೋಡಿದ್ರಿ ನೀವು. ನೋಡ್ರಿ, ಕೀರ್ತನನ ಹೇಳ್ತಾ ಇದ್ದಾರೆ. ಇಲ್ಲೇ ತನು ಮತ್ತು ಅವ್ವ ಕೂಡ ಬಂದಿದ್ರು. ಅವ್ವ ಬಿಡೋದನ್ನೆಲ್ಲ ತಪ್ಸಂಗಿಲ್ಲ. ಮತ್ತು ನಮ್ಮ ತನುಗೂ ಇದೆಲ್ಲ ತುಂಬಾ ಇಷ್ಟ, ಆಕಿನೂ ಕೂಡ ಕರ್ಕೊಂಡು ಬಂದಾರ ನೋಡ್ರಿ.
ರಾತ್ರಿ 12 ಗಂಟೆಗೆ ಎಲ್ಲ ಕೀಲಿ ಬಂದೋಬಸ್ತ್ ಹಾಕಿ ಎಲ್ಲಾರು ಮನೆಯನ್ನವ್ರು ಮಕ್ಕೊಂಡ್ಬಿಟ್ಟಿದ್ರು. ಏನಾಯ್ತು ಸಂದರ್ಭ ಅಂತ ಕೇಳಿದ್ರ ಬಹಳ ವಿಚಿತ್ರವಾದ ಸಂಗತಿ. ರೂಮ್ ಇತ್ತು, ಹೆಂಡತಿ ಎರಡನೇ ತಾಸೊಳಗ ಹೆಂಡತಿ ಮಲ್ಕೊಂಡಿದ್ದು ಒಂದು ಕೋಣಿ ಒಳಗ. ರಾತ್ರಿ ಮಲ್ಕೊಂಡಾಗ ಆ ಕೋಲಿನ ನಾ ಬರ್ತೇನಂತ ತಿಳಿದ ಕಿಟಕಿಗೆ ಹಗ್ಗ ಕಟ್ಟಿ ಉಜಾಡೆ ಭಾಗ್ಯ ಆತ. ಈಗ ಈಗಿನ ಹೇಳಿದ ಕರೆಯದ ನಿನಗೆ ಕೊಡುವಂತ ಶಕ್ತಿ ಅವನಿಗೂ ಇಲ್ಲ, ನನಗೂ ಇಲ್ಲ. ಯಾಕಂದ್ರ ಸಾಕ್ಷಾತ್ ರುದ್ರ ಅವತಾರ, ರುದ್ರನ ಅವತಾರ ಅದು. ಹನುಮಂತನ ಅವತಾರ ಅಂದ್ರ ಸಾಕ್ಷಾತ್ ಶಿವನ ಅವತಾರ, ಶಿವನ ಅವತಾರ. ತುಕಾಮಣಿ ರುದ್ರ ಅಂಜನಿತಿಯ ಕುಮಾರ, ರುದ್ರನ ಅವತಾರ ತುಕಾರಾಮ ಮಹಾರಾಜರು ಹೇಳ್ತಾರ. ಹಂಗ ಆ ಹನುಮಂತ ಹೆಂಗ ಎದಿ ಒಳಗ ಸಣ್ಣ ಒಂದು ಗುಡಿ ಮಾಡಿ, ಸಣ್ಣ ಪೆಟ್ಟಿಗೆ ಮಾಡಿ ಆ ರಾಮನ್ನ ಲಕ್ಷ್ಮಣ ಹನುಮಂತ ಹೆಂಗ ಸೀತಾನ ಇಟ್ಕೊಂಡಿದ್ದಲ್ಲ, ಹಂಗಿಲ್ಲಿ ಜಗದ್ಗುರು ತುಕಾರಾಮ ಮಹಾರಾಜರು ಎರಡನೇ ಚರಣದೊಳಗ ಸಂತ ನಮ್ಮ ಸಂತರ ದರ್ಶನದಿಂದ ಆ ಹೃದಯದೊಳಗ ಪೆಟ್ಟಿಗೆ ಮಾಡಿಟ್ಕೋಬೇಕಂತ. ಸಂಪುಷ್ಟ ಹೃದಯ ಪೋಟಿ ಕರುಣೆ ಕೋಟಿ ತಾಟಾವ ಸಂತ ದರ್ಶನಿ ಹಾಲಾವ ಪದ್ಮನಾಭ ಜೋಡಿಲ. ಮತ್ತ ಪದ್ಮನಾಭ ಪಾದ ಮರಿಬೇಡ ಅಂತಾರ ಅವರು. ಅದಕ್ಕ ಒಳ್ಳೆ ವಿಚಾರ ಇರಬೇಕು. ನಮ್ಮ ನಿಮ್ಮ ವಿಚಾರ ಎಂತಪ್ಪ ಅಂತ ಕೇಳಿದ್ರ ನಮ್ಮ ಬಹಳ ದೊಡ್ಡ ದೊಡ್ಡ ವಿಚಾರ, ಬಹಳ ವಿಚಾರ ನಮ್ಮ. ನಮ್ಮ ವಿಚಾರ ಎಂತಾವು, ತುಕಾರಾಮ್ ಮಹಾರಾಜರು ಹೇಳಿದ ವಿಚಾರ ಎಂತಾವು, ಬಹಳ ಫರಕ್ ಅದ.
ಇಬ್ರು ಗಂಡ ಹೆಂಡತಿ ಎಲ್ಲಮ್ಮ ಹೋಗಿದ್ರು. ಮಧ್ಯಾಹ್ನ ಬಿಸಿಲ ಗಂಡ ಹೆಂಡತಿ ನಮ್ಮ ವಿಚಾರ, ನಮ್ಮಂತ ಮಾನವ್ರ ವಿಚಾರ ಎಂತಾವ್ ಅನ್ನೋದಕ್ಕಿದು. ಗಂಡ ಹೆಂಡತಿ ಪಾಳೆ ಕಚ್ಚಿದ್ರು 2-3 ತಾಸ ಪಾಳೆ ಸಿಗ್ತಾ ಇತ್ತು. ಗಂಡ ಹೇಳಿದ ಹೆಂಡತಿಗೆ ಏನ್ ಹೇಳಿದ ನೋಡು, ಹಿಂಗಾದ್ರ ನಮಗ ಎಲ್ಲಮ್ಮ ದರ್ಶನ ಆಗುದಿಲ್ಲ, ಒಂದ್ ಐಡ ಹೇಳ್ತೇನೆ ಹಂಗ ಕೇಳಂದ. ಯಾರು ಗಂಡ ಹೆಂಡತಿಗೆ? ಹಂಗಾರ ಹೇಳಂದ್ಲಕ್ಕಿ ಹೆಂಡತಿ, ಏನಿಲ್ಲ ಕೂದ್ಲ ಬಾಳ ಬಿಟ್ಟಿದಿ, ತುರ್ವ ಬಿಟ್ಟು ಎರಡು ಕಡೆ ಹೊಡಿ ಹಿಂಗಂದ. ಯಾರಿಗೆ? ಹೆಂಡತಿಗೆ ಅಂದ. ನಾ ಈ ಮಾತ್ ಯಾಕೆ ಹೇಳಾಕತ್ತೇನಂದ್ರ, ತುಕಾರಾಮರಾದ್ರೆ ಏನ್ ವಿಚಾರ ಮಾಡತ್ರು, ನಾವ್ ವಿಚಾರ ಮಾಡಾಕತ್ತೇವ್ ನೋಡ್ರಿ ಅನ್ನೋದಕ್ಕಿದ. ಎಲ್ಲಮ್ಮ ನೋಡಿ ಗಂಡ ಹೆಂಡತಿ ಎಲ್ಲಮ್ಮ ದರ್ಶನಕ್ಕೆ ಹೋಗ್ಯಾರು. ಈಗ ಅಲ್ಲಿಯೂ ಬಹಳ ಗದ್ದಾಗತ್ತರಿ ಎಲ್ಲಮ್ಮ ಗುಡ್ಡದವ್ರು. ವಿಚಾರ ಮಾಡಿದ್ರೆ ಪಂಡ್ರಾಪುರದಕ್ಕಿಂತ 10 ಪಟ್ಟು ಗದ್ಲಾಕತ್ತಿಲ್ಲ. ತಿಂಗಳಗಟ್ಟಲೆ ನಡೆಯುವಂತ ಜಾತ್ರೆ ಇದು. ಒಂದು ತಿಂಗಳು ನಡೀತದ. ವಿಚಾರ ಮಾಡಿದ್ರೆ ಒಂದ ದಿವಸ ಅದು ಹಂಗ ಅಲ್ಲಿ ಹಂಗ ಇಲ್ಲಿ ಒಂದ ದಿವಸ ಆಗುದಾಗಿದ್ರ ನಾವ್ ಇಲ್ಲೇ ನಿಂತು ಕಾಯೋದಿದಾಗಿತ್ತಂತ ಎಲ್ಲಮ್ಮ ಜಾತ್ರೆ ಅಂತ ಸನೇಕ ಇದ್ದಿದ್ದು ನಮಗ್ ಗೊತ್ತಾಗುದಿಲ್ಲ.
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಹೇಳ್ತಾರೆ ಕೀರ್ತನೆ. ಕೇಳ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನಿಸ್ತೈತಿ. ನನ್ನ ರೂಮಿನ ವಿಂಡೋಯಿಂದ ವಿಡಿಯೋ ತೊಗೊಂಡೇನಿ. ಅಷ್ಟು ನಿಯರ್ ಐತೆ ನೋಡ್ರಿ ದೇವಸ್ಥಾನ. ಮತ್ತು ಅವ್ವ ನೋಡ್ರಿ, ಅವ್ವನ ಎಲ್ಲರೂ ಮಾತಾಡ್ಸೋರಿ, ಎಲ್ಲರೂ ಕೇಳೋರಿ. ಸೊ ಈಗ ಮನೆಗೆ ಹೋಗ್ತಾ ಇದ್ದಾಳೆ ಅವ್ವ. ಮತ್ತೆ ಸಿಗೋಣ ಸ್ನೇಹಿತರೆ.